ಪಂಚಮುಖಿ ಹನುಮಾನ್ ರೂಪದ ಹಿಂದಿನ ಕಥೆ. ರಾಮಾಯಣದಲ್ಲಿ ಭಗವಾನ್ ರಾಮ ಮತ್ತು ಅವನ ಸಹೋದರ ಲಕ್ಷ್ಮಣನನ್ನು ರಾವಣನ ಆದೇಶದ ಮೇರೆಗೆ ಅಹಿರಾವಣನು ಪಾತಾಳ ಲೋಕಕ್ಕೆ ಕರೆದೊಯ್ದನು. ಹನುಮಂತನು ಅವರನ್ನು ರಕ್ಷಿಸಲು ಪಾತಾಳ ಲೋಕವನ್ನು ಪ್ರವೇಶಿಸಿದನು, ಆದರೆ ಅವರನ್ನು ಹುಡುಕಲಾಗಲಿಲ್ಲ. ಭಗವಾನ್ ರಾಮ ಮತ್ತು ಲಕ್ಷ್ಮಣನನ್ನು ರಕ್ಷಿಸುವ ಏಕೈಕ ಮಾರ್ಗವೆಂದರೆ ಅಹಿರಾವಣನನ್ನು ಕೊಲ್ಲುವುದು ಎಂದು ಅವನು ಕಂಡುಕೊಂಡನು. ಆದ್ದರಿಂದ ಹನುಮಾನ್ ಪಂಚಮುಖಿ ಹನುಮಾನ್, ಐದು ಮುಖದ ಹನುಮಾನ್ ರೂಪವನ್ನು ಪಡೆದರು. ಐದು ಮುಖಗಳು ಹಯಗ್ರೀವ, ನರಸಿಂಹ, ಗರುಡ, ವರಾಹ ಮತ್ತು ಅವನ ಸ್ವಂತ ಹನುಮಾನ್. ಪಂಚಮುಖಿ ಹನುಮಾನ್ ಪಾಂಚಜನ್ಯ ಹನುಮಾನ್ ಎಂದೂ ಕರೆಯುತ್ತಾರೆ. ಇದು ಐದು ಮುಖಗಳನ್ನು ಹೊಂದಿರುವ ಭಗವಾನ್ ಹನುಮಂತನ ರೂಪವಾಗಿದೆ. ಪ್ರತಿಯೊಂದು ಮುಖವೂ ಮಹತ್ವದ ಅರ್ಥವನ್ನು ಹೊಂದಿದೆ ಮತ್ತು ಹನುಮಂತನ ಶಕ್ತಿ ಮತ್ತು ವ್ಯಕ್ತಿತ್ವದ ವಿವಿಧ ಅಂಶಗಳನ್ನು ಪ್ರತಿನಿಧಿಸುತ್ತದೆ. ಈಗ ಈ ಐದು ಮುಖಗಳ ವಿಶಿಷ್ಟತೆಯನ್ನು ತಿಳಿಯೋಣ. ವಾನರ ಮುಖ, ಕೋತಿಯ ಮುಖ. ಈ ಮುಖವು ಹನುಮಂತನ ಮೂಲವನ್ನು ವಾನರನಂತೆ ಪ್ರತಿನಿಧಿಸುತ್ತದೆ. ಶಕ್ತಿಶಾಲಿ ಕೋತಿಯಂತೆ ಅವನ ಚುರುಕುತನ, ಶಕ್ತಿ ಮತ್ತು ಸಮರ್ಪಣೆಗೆ ಹೆಸರುವಾಸಿಯಾಗಿದೆ. ಇದು ಅವನ ಸ್ವಾಭಾವಿಕ ಪ್ರವೃತ್ತಿ, ನಿಷ್ಠೆ ಮತ್ತು ಶ್ರೀರಾಮನಿಗೆ ಅಚಲವಾದ ಭಕ್ತಿಯನ್ನು ಸೂಚಿಸುತ್ತದೆ. ಗರುಡ್ ಮುಖ, ಹದ್ದು ಮುಖ. ಗರುಡ ಪಕ್ಷಿಗಳ ರಾಜ ವೇಗ ವೇಗ ಮತ್ತು ಮಿತಿಗಳನ್ನು ಮೀರುವುದನ್ನು ಸಂಕೇತಿಸುತ್ತದೆ. ಈ ಮುಖವು ಹನುಮಂತನ ಅಪಾರ ದೂರವನ್ನು ಹಾರುವ ಮತ್ತು ತೋರಿಕೆಯಲ್ಲಿ ದುಸ್ತರವಾದ ಅಡೆತಡೆಗಳನ್ನು ಜಯಿಸುವ ಅದ್ಭುತ ಸಾಮರ್ಥ್ಯವನ್ನು ಚಿತ್ರಿಸುತ್ತದೆ. ನರಸಿಂಹ ಮುಖ, ಸಿಂಹ ಮುಖ. ನರಸಿಂಹ ವಿಷ್ಣುವಿನ ಅರ್ಧ ಪುರುಷ ಅರ್ಧ ಸಿಂಹ ಅವತಾರ ಉಗ್ರತೆ, ಧೈರ್ಯ ಮತ್ತು ನ್ಯಾಯದ ಕೋಪವನ್ನು ಒಳಗೊಂಡಿರುತ್ತದೆ. ಈ ಮುಖವು ಹನುಮಂತನ ಅಸಾಧಾರಣ ಶಕ್ತಿ, ನಿರ್ಭಯತೆ ಮತ್ತು ದುಷ್ಟಶಕ್ತಿಗಳ ವಿರುದ್ಧ ಅವನ ಕ್ರೋಧವನ್ನು ಹೊರಹಾಕುವ ಇಚ್ಛೆಯನ್ನು ಚಿತ್ರಿಸುತ್ತದೆ. ವರಹ ಮುಖ, ಹಂದಿಯ ಮುಖ. ವರಾಹ ವಿಷ್ಣುವಿನ ಹಂದಿ ಅವತಾರ ದೃಢತೆ, ನಿರ್ಣಯ ಮತ್ತು ಕೆಡವಲು ಮತ್ತು ಮರುನಿರ್ಮಾಣ ಮಾಡುವ ಸಾಮರ್ಥ್ಯವನ್ನು ಸೂಚಿಸುತ್ತದೆ. ಈ ಮುಖವು ಹನುಮಂತನ ತಡೆಯಲಾಗದ ನಿರಂತರತೆ, ತನ್ನ ಕಾರ್ಯಗಳನ್ನು ಪೂರ್ಣಗೊಳಿಸುವಲ್ಲಿ ಅವನ ಅಚಲವಾದ ಸಂಕಲ್ಪ ಮತ್ತು ಅವನ ಹಾದಿಯಲ್ಲಿನ ಅಡೆತಡೆಗಳನ್ನು ನಾಶಮಾಡುವ ಸಾಮರ್ಥ್ಯವನ್ನು ಎತ್ತಿ ತೋರಿಸುತ್ತದೆ. ಹಯಗ್ರೀವ್ ಮುಖ, ಕುದುರೆ ಮುಖ. ಹಯಗ್ರೀವ್ ಕುದುರೆಯ ತಲೆಯನ್ನು ಹೊಂದಿರುವ ಪೌರಾಣಿಕ ಜೀವಿ ಜ್ಞಾನ, ಬುದ್ಧಿವಂತಿಕೆ ಮತ್ತು ವಾಕ್ಚಾತುರ್ಯವನ್ನು ಸಂಕೇತಿಸುತ್ತದೆ. ಈ ಮುಖವು ಹನುಮಂತನ ಬೌದ್ಧಿಕ ಪರಾಕ್ರಮ, ಧರ್ಮಗ್ರಂಥಗಳು ಮತ್ತು ಭಾಷೆಗಳಲ್ಲಿ ಅವನ ಪಾಂಡಿತ್ಯ ಮತ್ತು ಅವನ ಜ್ಞಾನವನ್ನು ಒಳ್ಳೆಯದಕ್ಕಾಗಿ ಬಳಸುವ ಸಾಮರ್ಥ್ಯವನ್ನು ತೋರಿಸುತ್ತದೆ. ಒಟ್ಟಾರೆಯಾಗಿ ಪಂಚಮುಖಿ ಹನುಮಂತನ ಐದು ಮುಖಗಳು ಅವನ ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಶಕ್ತಿಯ ಸಾಮರಸ್ಯದ ಮಿಶ್ರಣವನ್ನು ಪ್ರತಿನಿಧಿಸುತ್ತವೆ. ಹೀಗೆ ಭಗವಾನ್ ಹನುಮಂತನ ಬಗ್ಗೆ ತಿಳಿಯಲು ಈ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.